ಸೀತಾ ಅಕ್ಕ, ಮಾವ ಯಾವಾಗ ಬಂದ್ರಿ? ಬರೀ ಒಳಕ್ಕೆ. ಈಗಿನ ಬಂದ್ವಿ ಸೀತಾ, ಚೆನ್ನಾಗಿದ್ಯಾ ನೀನು? ಹಾ, ಎಲ್ಲಿ ನಿಮ್ಮ ಅಮ್ಮಯ್ಯ, ನಿಮ್ಮ ಅಣ್ಣಯ್ಯ, ನಿಮ್ಮ ಅತ್ತಿಗೆ ಯಾರು ಕಾಣಿಸ್ತಾ ಇಲ್ಲ? ಹಾ, ಪಾಪು ಹೆಂಗಿತ್ತೆ, ಚೆನ್ನಾಗಿದ್ದಾರಾ? ಹ್ಞೂ ಅಕ್ಕ, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀವಮ್ಮ. ಎಲ್ಲಿ ಅತ್ತೆ ಕಾಣಿಸ್ತಾ ಇಲ್ಲ? ಅತ್ತೆನಾ ಎಲ್ಲಿ ಕರ್ಕೊಂಡು ಹೋದ್ರೆ ಗೊತ್ತಿಲ್ಲ. ಗೌರಿ ಅತ್ತಿಗೆ ಎಲ್ಗೋ ಕರ್ಕೊಂಡು ಹೋಗಿ ಬರ್ತೀನಿ ಅಂತೇಳಿ ಹೋದ್ರು ಅವರು. ಹ್ಮ್, ಅಲ್ಲೇನೆ ಎಷ್ಟೊತ್ತಾಯ್ತು, ಇನ್ನೂ ಬಂದಿಲ್ಲ. ಬರ್ತಾರೆ, ಬರ್ರಿ, ಕುತ್ಕೊ ಬನ್ನಿ ನೀವು. ನಾವಿಲ್ಲಿ ನಿಂತ್ಕೊಂಡಿರ್ತೀವಿ, ಕಸ ಹೊಡೆದ್ಬಿಡು. ಹಾ, ಆಮೇಲೆ ಮಾತಾಡೋಣ.
ಲಕ್ಷ್ಮಿ, ನಮ್ಮ ಸೀತಾ ಎಷ್ಟು ಬುದ್ಧಿವಂತೆ ಅಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾಳೆ ಬಂದವ್ರನ್ನ. ಹಾಂ.
ಹ್ಞೂ ಕಣ್ರಿ, ಸೀತುಗಿರೋ ಬುದ್ಧಿನೂ ಗೌರಿಗಿಲ್ಲ. ಹಾ ನೋಡು, ಅಲ್ಲ ಈ ಹುಡುಗಿಗೆ ಕಸ ಹೊಡೆಯಕ್ ಬಿಟ್ಟು ಅತ್ತೆನ ಕರ್ಕೊಂಡು ಎಲ್ಗೋ ಹೋಗೋಳಂತೆ. ಹಾ, ಮನೆಗೆ ಬಾಣ್ತಿ ಅತ್ತಿಗೆ ಬೇರೆನೆ ಚೆನ್ನಾಗಿಲ್ವಲ್ಲ, ನಾನು ಮಂತಾಗಿ ಇದ್ದು ನೋಡ್ಕೋಬೇಕು ಅಮ್ಮಂಗೆ ಏನು ಇಲ್ಲ. ಹಾ, ಅಮ್ಮನ ಕರ್ಕೊಂಡು ಎಲ್ಗೋ ಹೋಗ್ಯವಳೆ.
ಬುದ್ಧಿ ಬರಬೇಕು ಅಂದರೆ ತನಗೆ ತಾನೇ ಅರ್ಥ ಆಗಬೇಕು. ಹಾಂ, ನಾನು ಏನು ಮಾಡ್ತಾ ಇದ್ದೀನಿ, ತಪ್ಪು ಮಾಡ್ತಾ ಇದ್ದೀನ, ಸರಿ ಮಾಡ್ತಾ ಇದ್ದೀನ ಅಂತನ ಅವಳಿಗೆ ಅರ್ಥ ಆಗಬೇಕು. ಆವಾಗಲೇ ಬುದ್ಧಿ ಬರೋದು. ಯಾರು ಹೇಳಿರೂ ಅದು ಬರಲ್ಲ, ಅವ್ರ ಮನಸ್ಸಿಗೆ ಬಂದರೆ ಮಾತ್ರನೇ ಹಾಂ ಬುದ್ಧಿ ಕಲ್ತ್ಕೊಂಬೋದು.
ಸೀತಾ, ಕಸ ಹೊಡೆದಿದ್ದೆಲ್ಲ ಆಯ್ತೇನಮ್ಮ? ಹ್ಞೂ ಆಯ್ತು ಅಕ್ಕ, ಹೊರಗುಳದೆಲ್ಲನ ಅವಾಗಲೇ ಒಡೆದು ಎಲ್ಲ ನೀರು ಹಾಕಿದ್ದೆ, ಈಗ ಒಳಗುಳದೆಲ್ಲ ಒಡೆದು ತುಂಬಾಕಿದೆ. ಸೀತಾ, ಜಿಲೇಬಿ ಮಲ್ಕೊಂಡಿದ್ರೆ ಎದ್ದಾಳ್ಸಕ್ ಹೋಗಿ. ಲಕ್ಷ್ಮಿ ಅಕ್ಕನು ಸಿನಿಮಾವನು ಬಂದಿದ್ದಾರೆ, ಬರ್ಬೇಕಂತೆ ಅಂತೇಳಿ ಪಾಪನ್ ಕರ್ಕೊಂಬಾ ಹೋಗು, ಹೋಗು ಕರ್ಕೊಂಬರಕ್ ಹೋಗಿ.
ನಿಮ್ಮ ಅಣ್ಣ ಎಲ್ಲಿ ಹೋದ್ನಮ್ಮ ಸೀತಮ್ಮ?
ಅವರು ಕೆಲ್ಸಕ್ಕೆ ಹೋಗ್ಯಾರೆ ಮಾವ.
ಹೌದಾ, ಸರಿ ಅಮ್ಮ, ಒಳ್ಳೇದಾಗ್ಲಿ, ಹೋಗು, ನಿಮ್ಮ ಅತ್ತಿಗೆನ ಕರ್ಕೊಂಬ ಹೋಗು.
ಅಕ್ಕೆ ಅಕ್ಕೆ, ಲಕ್ಷ್ಮಿ ಅಕ್ಕನು ಸೀಮಾವ ಬಂದಿದ್ದಾರೆ. ಹಾ ಹೌದೇನೆ ಸೀತಾ, ಲಕ್ಷ್ಮಿ ಅಕ್ಕೇನು ಅಣ್ಣ ಬಂದಿದಾರ? ಯಾವಾಗ ಬಂದ್ರು? ಹ್ಞೂ ಅಕ್ಕೆ, ಈಗ ತಾನೇ ಬಂದ್ರು. ಹಾ, ಅದಕ್ಕೇನೆ ಎಲ್ಲ ಎಲ್ಗೋದ್ರು ಅಂತ ಕೇಳಿದ್ರು, ನೀವು ಮಲ್ಕೊಂಡಿದ್ದೀರಾ ಅಂತ ಹೇಳಿದಕ್ಕೆ ಎದ್ದೇಳ್ಸಿ ನಾವು ಬಂದಿದೀವಿ ಅಂತ ಹೇಳು ಅಂತ ಎಂದ್ರು ಅವರೇನೆ. ಹಾ, ಪಾಪನ್ ನೋಡ್ಬೇಕಂತೆ, ಪಾಪನ್ ಕರ್ಕಂಬ ಅಂತ ಹೇಳಿದ್ರು. ಕರ್ಕೊಂಬನ್ನಿ ಅದಕ್ಕೆ. ಮನಿಕೆಂಡವನೇ ಕಣೆ ಸೀತಾ, ಪಾಪ. ಹ್ಮ್, ಇರು ಕರ್ಕೊಂಡು ಹೋಗೋಣ. ಅಯ್ಯೋ ಎತ್ಕೊಳ್ಳಿ ಅದಕ್ಕೆ, ಅವನೇನು ಎದ್ದಾಳಲ್ಲ. ಹಾ, ಮನಿಕಂಡ್ರೆ ಕುಂಭಕರ್ಣ ಮನಿಕಂಡ ಮನಿಕಂತಾನೆ. ಎಲ್ಲಿಗೆ ಎತ್ಕೊಂಡು ಹೋದ್ರೂ ಒಂದಿಷ್ಟುನು ಎಚ್ಚರನೇ ಆಗಲ್ಲ ಅವನಿಗೆ. ಕರ್ಕೊಂಬನ್ನಿ. ಹ್ಞೂ ಸರಿ ಆಯ್ತು. ಅದ್ಗೆ ಅಣ್ಣ ಯಾವಾಗ ಬಂದ್ರಿ? ಹಾ, ಈಗ ತಾನೇ ಬಂದ್ವಿ. ಜಿಲೇಬಿ ಚೆನ್ನಾಗಿದ್ಯಾ? ಪಾಪು ಚೆನ್ನಾಗೈತಾ? ಹ್ಞೂ ಅದಕ್ಕೆ ಚೆನ್ನಾಗಿದ್ದೀನಿ ನಾನು. ಹ್ಞೂ, ಪಾಪನು ಚೆನ್ನಾಗಿದ್ದಾನೆ. ಕೊಡಮ್ಮ ನನ್ನ ಅಳಿಯನ್ನ, ನಾನು ಎತ್ಕೊಂಡು ಕಣ್ ತುಂಬ ನೋಡ್ತೀನಿ. ತಗೊಳ್ಳಿ ಅದಕ್ಕೆ. ಅಯ್ಯೋ, ನಾನು ನೀವು ಯಾವಾಗ ಬರ್ತೀರೋ ಅಂತ ಹೇಳಿ ಕಾಯ್ತಾ ಇದ್ದೆ ಇಷ್ಟು ದಿನ. ಹಾಂ, ನಿಮ್ಮನ್ನು ನೋಡಿ ನನಗಂತೂ ತುಂಬ ಸಂತೋಷ ಆಯ್ತು ಅದಕ್ಕೆ. ಅಣ್ಣ ಚೆನ್ನಾಗಿದ್ದೀರಾ ತಾನೇ?
ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ ತಾನೇ?
ಹ್ಞೂ ಅಣ್ಣ, ನಾನು ಚೆನ್ನಾಗಿದ್ದೀನಿ. ನೋಡಿ ಅದಕ್ಕೆ ನಿಮ್ಮ ಅಳಿಯ ಹೆಂಗಿದ್ದಾನೆ ಅಂತನ. ಇಷ್ಟು ದಿನಕ್ಕೆ ಬಂದ್ರಲ್ಲ ನೀವು ಅತ್ತೆ ಮಾವನು. ಹಾ, ಅಳಿಯನ್ ನೋಡಕ್ಕೆ. ಅಲ್ಲೇ ಎದ್ದಳಪ್ಪೋ, ಏಯ್ ಕಳ್ಳ, ಮನಿಕಂಡಿದ್ಯಾ? ನಾವು ನಿಮ್ಮ ಅತ್ತೆ ಮಾವ ಬಂದಿದೀವಿ ನೀನ್ ನೋಡಕ್ಕೆ ಅಂತಾನ. ನಿಂಗೆ ಏನೇನ್ ತಂದಿದೀವಿ ನೋಡು. ಆ ಸ್ವೆಟ್ರು, ಟೋಪಿ ಎಲ್ಲ ತಂದಿದೀವಿ. ಹಾ, ಎದ್ದಳಪ್ಪ. ಬ್ರೆಡ್ಡು, ಬಿಸ್ಕತ್ತು, ಹಣ್ಣು ಎಲ್ಲ ತಗೊಂಬಂದಿದ್ದಾರೆ ನಿಮ್ಮ ಮಾವ ನಿನ್ಗೋಸ್ಕರನ. ಹಾ, ಎದ್ದಳೋ ಕಳ್ಳ, ಮನಿ ಕಂಡವ್ ನೋಡು. ಹಾ, ಅಯ್ಯೋ ಅಣ್ಣ, ಅವನ್ನೆಲ್ಲ ಯಾಕೆ ತರಕ್ ಹೋದ್ರಿ? ಸುಮ್ಮನೆ ಬಂದಿದ್ರೆ ಆಗದಪ್ಪ, ಸುಮ್ಮನೆ ಖರ್ಚು ಯಾಕೆ?
ಅಯ್ಯೋ, ಇನ್ನೆಷ್ಟು ಖರ್ಚಾಗುತ್ತೆ ಬಿಡಮ್ಮ. ಈ ಸ್ವೆಟ್ರು, ಟೋಪಿ, ಇಷ್ಟು ಹಣ್ಣು ಅದು ತರಕ್ಕೆ ಇನ್ನೆಷ್ಟು ಖರ್ಚಾಗಬೇಕು ಬಿಡು. ಹಾಂ, ಅಲ್ಲ, ಮೊದಲನೇ ಸಾರಿ ನೋಡಕ್ ಬರ್ತಾ ಇದೀವಿ, ಅಷ್ಟು ತರ್ದಿದ್ರೆ ಹೆಂಗೆ ಹೇಳು?
ರೀ, ನೋಡ್ರಿ ನಿಮ್ಮ ಅಳಿಯನ್ನ. ಇವನು ಎಲ್ಲನ ಜಿಲೇಬಿ ಇದ್ದಂಗೆ ಇದ್ದಾನೆ. ಕಣ್ಣು, ಮೂಗು, ಬಾಯಿ ಎಲ್ಲನ. ಹಾ, ಬಣ್ಣನೂ ಅಷ್ಟೇ, ಜಿಲೇಬಿ ಬಣ್ಣನೇ ಇದ್ದಾನೆ. ಹಂಗೇನು ಇಲ್ಲ, ಅವನು ನಮ್ಮ ಅಣ್ಣ ಇದ್ದಂಗೆ ಇರೋದು, ಗೊತ್ತಾ? <laughs> ಆಯ್ತು ಬಿಡಮ್ಮ, ನಿಮ್ಮ ಅಣ್ಣ ಇದ್ದಂಗೆ ಇರ್ಲಿ ಹೇಳು. ಹಾ, ಹೆಂಗೋ ಅತ್ಲಾಗಿ ಒಟ್ನಲ್ಲಿ ಚೆನ್ನಾಗಿದ್ದಾನಲ್ಲ, ಅಷ್ಟೇ ಸಾಕು. ಹಾ, ಏಯ್ ಕಳ್ಳ, ಕಣ್ ಬಿಡಲ್ಲ, ನಾವು ಬಂದಿದ್ದೀವಿ.
ಬಿಟ್ಟ ಕಣೆ ಲಕ್ಷ್ಮಿ, ಕಣ್ಬಿಟ್ಟ.
ಯಾಕಂ ಬಂಗಾರಿ, ಅಳ್ಬಾರ್ದಮ್ಮ. ನೋಡು, ನಾವು ಬಂದಿದೀವಿ ನೀನ್ ನೋಡಕ್ಕೆ ಅಂತಾನ. ನಿಮ್ಮ ಅತ್ತೆ ಮಾವ ಇಬ್ರು ಬಂದಿದೀವಿ. ಹಾ, ನಿನ್ಗೋಸ್ಕರ ನಿಮ್ಮ ಮಾವ ಏನೇನ್ ತಂದೇವ್ರೆ ನೋಡು. ಅದಕ್ಕೆ ನಿಮ್ಮ ಮಗುಗೆ ಹೊಟ್ಟೆ ಹಸ್ತಿರ್ಬೇಕು, ಹಾಲು ಕುಡ್ಸಿ. ಹಾ, ಹೊಟ್ಟೆ ಬಾಕ ಅವನು ಬಕಾಸುರ. ಎದ್ದ ತಕ್ಷಣ ಹಾಲು ಕುಡಿಬೇಕು. ಯಾವಾಗ್ಲೂ ಹಸ್ತಿರ್ತಾನೆ ಹಂಗೆ, ಇಲ್ಲಿ ಕುನಿ ಎರ್ಸ್ದಂಗಾಗುತ್ತೆ. ಏನೇ ಸೀತಾ, ನನ್ನ ಮಗುನ ಹಂಗೆಲ್ಲ ಅಂತೀಯ? ಹಾ, ಬಕಾಸುರ ಅಂತೀಯ? ಏನೂ ಇಲ್ಲ ನೋಡು, ಜಾಡ್ಸ್ ಒದಿತಾನ ಕಾಲಾಗೆ. ಹ್ಮ್, ಒದಿತಾನೆ ಒದಿತಾನೆ. ತಟ್ಟೆಗೆ ಮೂರ್ ಮುದ್ದೆ ಇಕ್ಕಿರೆ ಚೆನ್ನಾಗಿ ಒದಿತಾನೆ ಅವಾಗ. ಇರೇ ಸೀತಾ, ನನ್ನ ಮಗ ದೊಡ್ಡನಾಗ್ಲಿ, ಓಡಾಡಂಗಾಗ್ಲಿ, ಅವಾಗ ಕೋಲ್ ತಕೊಂಡ್ ಸರಿಯಾಗಿ ಬಿಡ್ತಾನೆ. ನಾನು ಹೇಳ್ತೀನಿ, ನಿಮ್ಮ ಅತ್ತೆನ ಒದಿ ನಿನ್ನ ಬಕಾಸುರ ಅಂತಿದ್ಲು, ಆ ಕುಂಭಕರ್ಣ ಮನಿಕೆಣ ಮನಿ ಕಂತಾನಿ ಅಂತಾನ ಅಂತಿದ್ಲು. ಒದಿ ಸರಿಯಾಗಿ ಅಂತಾನ ಹೇಳ್ಕೊಡ್ತೀನಿ ಇರು. ಸರಿಯಾಗಿ ಒದಿತಾನ ಅವಾಗ ನಿನ್ನ ಓಡಿಸ್ಕೊಂಡು. ಹಾ, ಅವಾಗ ನೀನು ಓಡೋಗ್ಬೇಕು. ಅದಕ್ಕಿನ್ನ ಒಂದ್ ವರ್ಷ 2 ವರ್ಷ ಬೇಕು ಅವ್ನು ಓಡಾಡಂಗ ಆಗೋವಷ್ಟೊತ್ತಿಗೆ. ಹಾ, ಈಗ ಅಳ್ತಾ ಇದ್ದಾನೆ ನಿಮ್ಮಗ, ಹಾಲು ಕುಡ್ಸಿ. ಹಾ, ಬಕಾಸುರ ಒಂದ್ ಸ್ವಲ್ಪ ಹೊತ್ತು ತಡವಾದ್ರೂ ಸುಮ್ಮನಿರಲ್ಲ. ಹಾಲು ಕುಡ್ಸಿ ಮೊದ್ಲು. ಅವನು ಹಾಲು ಕುಡಿಯಕ್ಕಲ್ಲ, ಎತ್ಕೆ ಬಂದ್ವಲ್ಲ, ಅವ್ನಿಗೆ ಅರ್ಗಂಬರ್ಗ ಆಗೈತಿ ನಿದ್ದೆ, ಅದಕ್ಕೆ ಅಳ್ತಾ ಇದ್ದಾನೆ. ಹಾ, ಕೊಡಿ ಅದಕ್ಕೆ ಹಾಲು ಕುಡ್ಸಿ ಮನಗಿಸ್ತೀನಿ. ಹಾ, ಇಲ್ದಿದ್ರೆ ಅವನು ಸುಮ್ಮನಿರಲ್ಲ. ಹ್ಞೂ ಸರಿ ತಾಳಮ್ಮ. ನೋಡಿವಲ್ಲ, ಸಂತೋಷ ಆತು. ಹಾ, ಗಂಡು ಮಗು ಆಗೈತೆ ನಿನಗೆ. ನನಗಂತೂ ನಿನ್ ಪತ್ರ ಬರ್ದಾಗ ಯಾವಾಗ ಇಷ್ಟೊತ್ತಿಗೆ ನೋಡ್ತೀನೋ ನಿನ್ ಮಗುನ ನಿನ್ನೂ ಅಂತ ಅನ್ನಿಸ್ಬಿಟ್ಟಿತ್ತು. ಹಾ, ಹೆರಿಗೆ ಆಗಿ ಇನ್ನೊಂದಿಸ್ದಾಗೇನೆ ಗೌರಿತ್ತಾಗೆ ಹೇಳಿದ್ದೆ ಅತ್ತಿಗೆ, ಪತ್ರ ಬರ್ದು ಹೇಳು ನಿಮ್ಮ ಅಮ್ಮೈಗೂ ಅತ್ತಿಗೆಗೂ ಅಣ್ಣೈಗೂ ಬರ್ಲಿ ಅಂತನ ಹೇಳಿದ್ದೆ. ಸರಿ ಆಯ್ತು ಅಂತಂದಳು, ಪತ್ರನೇ ಬರ್ದಿಲ್ಲ ನೋಡಿ ಅತ್ತಿಗೆ. ಹಾ, ನನಗಂತೂ ಬೇಜಾರಾಯ್ತು. ಹೋಗ್ಲಿ ಬಿಡೆ ಜಿಲೇಬಿ, ಹೆಂಗೋ ಈಗ್ಲಾದ್ರೂ ಬಂದಿದೀವಲ್ಲ. ಹಾ, ಸಂತೋಷ ಆತಾ? ತಗ, ಅಳ್ತಾ ಇದ್ದಾನೆ, ಹಾಲು ಕುಡ್ಸಿ ಮನಗ್ಸ್ ಬಾ ಹೋಗು. ಹಾ.
ಏನ್ ಸೀತಾ, ನಿಮ್ ಗೌರಿ ಅತ್ಗೆ ಚೆನ್ನಾಗಿ ನೋಡ್ಕೊಂತಾಳ? ಈಗೆಲ್ಲ ಮನೆ ಕೆಲಸ ಮಾಡ್ತಾಳ? ಪರವಾಗಿಲ್ಲ ಅಕ್ಕ, ಮಾಡ್ತಾಳೆ. ಏನ್ ಮಾಡೋದು, ಆದ್ರೂ ಅವ್ರ ಬುದ್ಧಿ ಮಾತ್ರ ಇನ್ನೂ ಬಿಟ್ಟಿಲ್ಲ. ಏನ್ ಮಾಡೋದು, ಸುಮ್ಮನೆ ಜಗಳ ಯಾಕೆ ಅಂತ ಹೇಳಿ ಅಣ್ಣನೇ ಏನು ಮಾತಾಡಕ್ ಹೋಗಲ್ಲ, ಸುಮ್ಮನಿರ್ತಾನೆ, ಏನು ಅಂಬಕ್ ಹೋಗ್ಬೇಡ್ರಿ ಅಂತ ಹೇಳಿ. ಹಾ, ಅದು ಅಲ್ದೇನೆ ಅತ್ತೆ ಬೇರೆ ಬಂದಿದ್ದಾರೆ, ಅವ್ರಿಗೂ ಏನೇನೋ ಹೇಳ್ಕೊಡ್ತಾ ಇದ್ರು ಅತ್ತಿಗೆ. ಹಾ ರೀ, ಇವ್ರಾಗಕ್ಕೆ ಗೌರಿನ ಸಹಿಸ್ಕೊಂಡಿದ್ದಾರೆ. ಹಾ, ಇನ್ ಯಾರಾದ್ರೂ ಆಗಿದ್ರೆ ಸಹಿಸ್ಕೊಂತಿರ್ಲಿಲ್ಲ ಅಲ್ಲ. ಮತ್ತೇನೆ ಅಷ್ಟೆಲ್ಲ ಅನುಭವಿಸಿ ಮನೆಗೆ ಬಿಡ್ಕೊಂಡಾರ ಹೋದ್ರೆ ಹೋಗ್ಲಿ ಅಂತ ಹೇಳಿ ಹಂಗಿದ್ಮೇಲೆ ಅವಳಿಗೊಂದಿಷ್ಟು ಬುದ್ಧಿನೇ ಬಂದಿಲ್ವಲ್ಲ. ಹಾ, ಬುದ್ಧಿನೇ ಬಿಡಲ್ಲ ಅನ್ಸತ್ತೆ. ಇದ್ರಾಗೆ ಸ್ವೆಟ್ರು ಟೋಪಿ ಎಲ್ಲ ಇದಾವೆ, ಇರು ತೋರಿಸ್ತೀನಿ ಎಂತ ತಂದಿದೀವಿ ಅಂತನ. ನೋಡೆ ಜಿಲೇಬಿ, ನಿನ್ ಮಗುಗೆ ತಗೊಂಬಂದಿದ್ದೀನಿ ನಾನು ಇದನ್ನ, ಸ್ವೆಟ್ರು ಟೋಪಿ ಚೆನ್ನಾಗಿ ಕಾಣುತ್ತೆ ಅಂತ, ನೀಲಿ ಕಲರ್. ಹಾ ನೋಡ್, ಚೆನ್ನಾಗೈತೇನಾ? ತುಂಬಾ ಚೆನ್ನಾಗೈತೆ ಅತ್ತಿಗೆ. ಹ್ಞೂ, ನನಗಂತೂ ತುಂಬಾ ಇಷ್ಟ ಆಯ್ತು. ಹ್ಞೂ, ನೀವು ಎಂತ ತಂದ್ರು ನನಗಿಷ್ಟನೇ. ಹಾ ಅಲ್ಲ, ನೀವು ಪ್ರೀತಿಯಿಂದ ತಂದಿರ್ಬೇಕಾದ್ರೆ ನನಗಿಷ್ಟ ಆಗದೆ ಇರುತ್ತಾ?
ಯಾಕಮ್ಮ ಜಿಲೇಬಿ, ಯಾಕೆ ಕಣ್ಣೀರು ಹಾಕ್ತಾ ಇದೆಯಾ? ಹಾ, ಸಂತೋಷ ಆಗ್ಲಿಲ್ವಾ ನಿನಗೆ? ಹಾ.
ಯಾಕೆ ಜಿಲೇಬಿ, ಯಾಕೆ ಏನಾಯ್ತು, ಯಾಕೆ ಅಳ್ತಾ ಇದೀಯಾ? ಹಾ? ಏನೂ ಇಲ್ಲ ಅದಕ್ಕೆ, ನಿಮ್ಮನ್ನ ನೋಡಿ ನನಗೆ ಅಳು ಬತ್ತೈತಿ. ಇದು ದುಃಖಕ್ಕಾಗ್ತಾ ಇರೋ ಕಣ್ಣೀರಲ್ಲ, ಸಂತೋಷಕ್ಕಾಗ್ತಿರೋ ಕಣ್ಣೀರು. ಹ್ಞೂ, ನನ್ನ ತವ್ರ ಮನೆಯವರು ಯಾರೂ ಇಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಡಿದ್ದೆ. ಹೆಂಗೊತ್ಲಾಗೆ ನೀವಾದ್ರೂ ಬಂದ್ರಲ್ಲ ನನ್ನ ಮಗುನು ನನ್ನ ನೋಡ್ಕೊಂಡು ಹೋಗಕ್ಕೆ. ಹ್ಞೂ, ನನ್ನ ಮಗುಗೆ ಸ್ವೆಟ್ರು ಟೋಪಿ ಹಣ್ಣು ಎಲ್ಲ ತಂದಿದ್ದೀರಾ, ಅದಕ್ಕೆ ನನಗಂತೂ ತುಂಬ ಸಂತೋಷ ಆಯ್ತು. ಅದಕ್ಕೆ ಅವಳು ಬಂದಂಗೆ ಆಯ್ತು ಅದಕ್ಕೆ. ಹ್ಞೂ. ಅಯ್ಯೋ, ನಿನ್ ತವ್ರ ಮನೆಯವರು ಯಾರು ಇಲ್ದಿದ್ರೆ ಏನಂತೆ, ನಾನು ಅವತ್ತು ಹೇಳ್ದೆ ತಾನೆ, ನಾವೇ ನಿಮ್ಮ ಅಣ್ಣ ಅತ್ತಿಗೆ, ನಾವೇ ನಿಮ್ಮನ್ನ ನಿನ್ನ ತಂಗಿ ತರ ನೋಡ್ಕೊಂತೀವಿ, ಏನು ಯೋಚನೆ ಮಾಡಬೇಡ ಅಂತ ಹೇಳ್ದೆ ತಾನೆ. ಮತ್ತೆ ಮತ್ತೆ ಅದನ್ನ ಯಾಕೆ ನೆನ್ಸ್ಕೊಂತೀಯ, ಸುಮ್ನಿರು. ಹಾ, ನಿನ್ಗೂನು ಗೌರಿಗೂನು ಇಬ್ರಿಗೂನು ಒಂದೇ ತವ್ರ ಮನೆ. ಹಾ, ನೀನ್ ಯಾವಾಗ ಬೇಕಂದ್ರು ಬಾ, ಯಾವಾಗ ಬೇಕಂದ್ರು ಹೋಗು. ಹಾ, ನಿನ್ಗೆ ಏನ್ ಬೇಕು ಅಂತ ಹೇಳಿ ನಮ್ಮನ್ನೇ ಕೇಳು, ತಂದ್ಕೊಡ್ತೀವಿ. ಹಾ, ನಾವೇ ನಿನಗೆ ತವ್ರ ಮನೆ ಇದ್ದಂಗೆ. ಆದ್ರೂ ಗೌರಿ ಹೆಂಗ್ ಚುಚ್ಚು ಮಾತಾಡ್ತಾಳೆ ಗೊತ್ತಾ ಅತ್ಗೆ? ನಿನ್ ತವ್ರ ಮನೆ ಅಂತ ಅಂದ್ಕೊಂಡ ತಕ್ಷಣ ಅದೇನು ನೀನು ಹುಟ್ಟಿದ ಮನೆ ಆಗಲ್ಲ ಕಣಿ, ನನ್ನ ತವ್ರ ಮನೆ ಅದು, ನೀನೇ ನಮ್ಮ ಅಮ್ಮ ಏನು ಹೊಟ್ಟೆಗೆ ಹುಟ್ಟಿಲ್ಲ ಅಂತನ ಮಾತಾಡ್ತಿರ್ತಾಳೆ ಅತ್ತಿಗೆ. ಅದಕ್ಕೆ ನನಗಂತೂ ತುಂಬ ಬೇಜಾರಾಗುತ್ತೆ ಅವಾಗ. ನೀವೇನು ಒಳ್ಳೆಯವರು, ನೀನು ಅಣ್ಣನು, ಆದರೆ ಗೌರಿ ಹೆಂಗ್ ಚುಚ್ಚು ಮಾತಾಡ್ತಾಳೆ ಗೊತ್ತಾ? ನಿನ್ಗೆ ಯಾವ ತವ್ರ ಮನೆ ಇಲ್ಲ, ಗಿವ್ರ ಮನೆ ಇಲ್ಲ, ನನಗೆ ತವ್ರ ಮನೆ ಐತಿ ಅಂತೇಳಿ ಆಡ್ಕೊಂತಿರ್ತಾಳೆ ಅವಾಗ ಅವಾಗ.
ಹೋಗ್ಲಿ ಬಿಡಮ್ಮ ಜಿಲೇಬಿ, ಆ ಗೌರಿ ಬುದ್ಧಿ ನಿನಗೂ ಗೊತ್ತಲ್ಲ, ಅವಳ ಮಾತಿಗೆ ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ನಾವ್ ಹೇಳ್ತಾ ಇದೀವಲ್ಲ, ನಿನ್ ಸ್ವಂತ ಅಣ್ಣ ಅಂತಾನೆ ತಿಳ್ಕ ನನ್ನ. ಹಾ, ಅಳ್ಬೇಡ, ಕಣ್ಣೀರು ಒರ್ಸ್ಕ. ನೀನ್ ಹಿಂಗ್ ಕಣ್ಣೀರು ಹಾಕಿದ್ರೆ ನಮಗೆ ಬೇಜಾರಾಗಲ್ವಾ?
ಹೌದು ಕಣೆ ಜಿಲೇಬಿ, ನಿಮ್ಮ ಅಣ್ಣ ಹೇಳ್ತಿರೋದು ಸರಿಯಾಗೈತಿ. ಗೌರಿ ಮಾತಿಗೆ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ, ನಾವಿದೀವಲ್ಲ, ನಾವೇ ನಿನ್ ಕರ್ತ್ ಕಳಿಸ್ತೀವಿ. ಹಾ, ಹಬ್ದಾಗು ದೇವ್ರು ಮಾಡಿರು ಎಲ್ಲದಕ್ಕೂ ನಿನ್ನ ಹೇಳ್ ಕಳಿಸ್ತೀವಿ. ನೀನು ಗೌರಿ ಜೊತೆಗೆ ಬರಿವಂತೆ. ಹಾ, ತವ್ರ ಮನೆ ಇಲ್ಲ ಅಂತೇಳಿ ನೀನ್ ಯಾಕೆ ಅನ್ಕೊಂತೀಯ? ಸುಮ್ನಿರು, ಕಣ್ಣೀರು ಒರ್ಸ್ಕೆ, ಅಳ್ಬಾರ್ದು.
ಸರಿ ಆಯ್ತು. ಅದಕ್ಕೆ ನನಗೆ ಹೆರಿಗೆ ಆದಾಗಿಂದನ ನನ್ನ ತವ್ರ ಮನೆಯವ್ರು ಯಾರೂ ಬಂದಿಲ್ಲ ಅಂತೇಳಿ ತುಂಬ ಬೇಜಾರು ಮಾಡ್ಕೊಂಡಿದ್ದೆ. ನೀವಾದ್ರೂ ಬರ್ತೀರಾ ಅಂತ ಹೇಳಿ ಗೌರಿಗೆ ಪತ್ರ ಬರ್ದಾಕೆ ಅಣ್ಣ ಇನ್ನು ಅದಕ್ಕೇನು ಬರ್ತಾರೆ ಅಂತ ಹೇಳಿದೆ. ಅವಳು ಪತ್ರ ಬರ್ದಿಲ್ಲ. ನನಗಂತೂ ಎಷ್ಟು ಬೇಜಾರಾಗಿತ್ತು ಗೊತ್ತಾ, ಯಾರೂ ಬರಲೇ ಇಲ್ಲ ನಾನು ನೋಡ್ಕೊಂಡು ಹೋಗೋಕೆ ಅಂತನ. ಈಗ ನೀವು ಬಂದಿದ್ರಲ್ಲ, ಅದಕ್ಕೆ ನನಗಂತೂ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅದಕ್ಕೆ. ಆಯ್ತು, ಸಮಾಧಾನ ಮಾಡ್ಕೊಳಮ್ಮ. ಇಲ್ದೇ ಇರೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ಯೋಚನೆ ಮಾಡಿರೆ ಹಾಲಿಲ್ದಂಗೆ ಆಗ್ತಾವ ನಿನ್ ಮಗುಗೆ. ಹಾ, ಸುಮ್ಮನಿರು, ಅಳ್ಬಾರ್ದು. ಗೌರಿ ನೋಡು, ಅವ್ರಮ್ಮ ಇನ್ನು ಕರ್ಕೊಂಡು ಎಲ್ಗೋ ಹೋದ್ಲು, ಬರ್ಲೇ ಇಲ್ಲ, ಎಷ್ಟೊತ್ತಾತು. ಹ್ಞೂ ಸೀತಾ, ನೀನೇ ಹೋಗಿ ಒಂದ್ ಎರಡು ಲೋಟ ಕಾಪಿ ಕಾಸ್ಕೊಂಬ ಹೋಗಿ ಅಣ್ಣನಿಗೂ ಅದಕ್ಕೆಗೂನು. ಸರಿ ಅದಕ್ಕೆ ಆಯ್ತು, ಕಾಸ್ಕೊಂಬತ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.